Hello guys, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಾನು ಟ್ರಿಪ್ಪಿಗೆ ಹೋಗಿದ್ವಿ ಅಂತ ಹೇಳಿದೆ ಲಾಸ್ಟ್ ವ್ಲಾಗಲ್ಲಿ. ಅದರ ಒಂದು ಕೆಲವು ಕ್ಲಿಪ್ಪಿಂಗ್ಸ್ ಹಾಗೂ ಹತ್ತಾರು ಫೋಟೋಸ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. If you are interested, you can see. ಇವತ್ತು ಈ ರೀತಿಯ ಔಟ್ಫಿಟ್ ಹಾಕ್ಕೊಂಡು ನಾನು ರೆಡಿಯಾಗಿದ್ದೀನಿ. ಅಂದರೆ ಇದು ಟ್ರಿಪ್ಪಿಗೆ ಹೊರಡೋಕ್ಕಿಂತ ಮುಂಚಿನ ಒಂದು ಕ್ಲಿಪ್ಪಿಂಗ್. ಜಸ್ಟ್ ಈ ರೀತಿ ರೆಡಿ ಆಗಿದ್ದೀನಿ. ಸಲ್ವಾರ್ ಕಮೀಸ್, ರೆಡಿಮೇಡ್ ಸಲ್ವಾರ್ ಕಮೀಸ್ ಹಾಕ್ಕೊಂಡು ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಟ್ರಿಪ್ ಅಂದರೆ ಒಂದು ಧರ್ಮಸ್ಥಳಕ್ಕೆ ಹೋಗುವಂತಹ ಪ್ಲ್ಯಾನಿಂಗ್ ಮಾಡಿಕೊಂಡು ಹೊರಟ್ವಿ. This was a sudden planning actually. ನಮ್ಮ ಬ್ರದರ್ 15 ಡೇಸ್ ಬ್ಯಾಕ್ ಅಲ್ಲಿ ಆನ್ಲೈನಲ್ಲೇ order, that means online booking ಮಾಡ್ಕೊಂಡು ಬಿಟ್ಟಿದ್ರು. ನಮ್ಮನ್ನು ಕರೆದ್ರು. ಬಟ್ ನಾನು ಆಗಲ್ಲ, ಹೆಕ್ಟಿಕ್ ಇದೆ, ಎಕ್ಸಾಮ್ಸು ಪೀಕ್ ಟೈಮ್, ನಾನು ಬರೋಕ್ಕಾಗಲ್ಲ ಅಂತ ಅಂದಿದ್ದೆ. But at the last moment ಬಂದು ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡ್ರು, ಬನ್ನಿ ಹೋಗಿ ಬರೋಣ, ಮತ್ತೆ ಯಾವಾಗ ಹೋಗ್ತೀವೋ ಏನೋ ಅಂತ. ಸೊ ಅಟ್ ಲಾಸ್ಟ್ ಆಶುಗೆ ಈ ರೀತಿ ಡ್ರೆಸ್ ಎಲ್ಲ ಹಾಕಿ ರೆಡಿ ಮಾಡಿ, ಅಸ್ತು ಕೂಡ ಜೊತೆಲೇ ಇದ್ದ. ಎಸ್, ಅಸ್ತು ಕೂಡ ಜೊತೆಲೇ ಇದ್ದ. ಅಸ್ತು, ನಾನು, ಆಶು, ಮಮ್ಮಿ ಎಲ್ಲ ರೆಡಿಯಾಗಿ ಇನ್ನೇನು ಸಡನ್ ಪ್ಲ್ಯಾನಿಂಗಲ್ಲಿ ಹೊರಟೇ ಬಿಟ್ವಿ friends. Totally it was a sudden plan. Friday night ಹೋಗೋದಿತ್ತು. But ನಮ್ಮದು ಅಂದರೆ ನಾನು, ಮಮ್ಮಿ, ಆಶು ಹೋಗುವಂತಹ ಲಾಸ್ಟ್ ಮೊಮೆಂಟ್ ಡಿಸಿಷನ್ ಆಗಿದ್ದು ಫ್ರೈಡೇ ಬೈ 5:30. ನನ್ನ ಟ್ಯೂಷನ್ ಕ್ಲಾಸಸ್ ನಡೀತಾ ಇತ್ತು. ಆವಾಗಲೇ ಬಂದು ಮಮ್ಮಿಗೆ ಒಳಗಡೆ ರೂಮಲ್ಲಿ ಕರ್ಕೊಂಡೋಗಿ ಮಾತಾಡಿ ಡಿಸೈಡ್ ಮಾಡೇ ಬಿಟ್ಟರು. ಎಸ್, ನಾನು ಕೂಡ ಒಪ್ಕೊಂಡೆ, ಹೋಗೋಣ ಆ ಕಡೆ, ಇನ್ನೇನು ಯಾವಾಗಾಗುತ್ತೋ ಏನೋ ಅಂತ. ಆಶುನು ನೋಡಿದ ಹಾಗಾಗುತ್ತೆ. ತುಂಬ ವರ್ಷ ಆಗೇ ಆಗಿತ್ತು ಧರ್ಮಸ್ಥಳಕ್ಕೆ ಹೋಗಿ. ನನ್ನ ಫ್ರೆಂಡ್ಸ್ ಕೂಡ ಹೇಳ್ತಾಯಿದ್ರು, ಮಮ್ಮಿನ ಧರ್ಮಸ್ಥಳ ಕರ್ಕೊಂಡು ಹೋಗ್ರಿ, ಒಳ್ಳೇದಾಗುತ್ತೆ ಅಂತ. ಸೊ ಅದೆಲ್ಲ ಯೋಚನೆ ಮಾಡಿ ಹೊರಟ್ವಿ. ಸೊ ಫಸ್ಟ್ ನಮ್ಮ ಡೆಸ್ಟಿನೇಷನ್ ಇದ್ದಿದ್ದು, you can guess this place. Yes, this is Sringeri. ಶೃಂಗೇರಿಯ ಒಂದು ಜಲಾಶಯ, ಶೃಂಗೇರಿಯ ಹಳೆಯ ದೇವಸ್ಥಾನ, ಶಿವನ ದೇವಸ್ಥಾನ. ಇದನ್ನೆಲ್ಲ ನಾವು ಪಿಕ್ಸ್ ತಕ್ಕೊಂಡ್ವಿ. ಖಂಡಿತವಾಗಿಯೂ ನನಗೆ ವ್ಲಾಗ್ ಮಾಡಬೇಕು ಅನ್ನೋ ಐಡಿಯಾ ಇರಲೇ ಇಲ್ಲ. ಸೊ ನಾನು ವೀಡಿಯೋಸ್ ಮಾಡ್ಕೊಳ್ಳೇ ಇಲ್ಲ. ಬಟ್ ಪಿಕ್ಸ್ ಕೆಲವು ಇದ್ವು, ಅದನ್ನ ಯಾಕೆ ಶೇರ್ ಮಾಡ್ಕೋಬಾರ್ದು ಅಂತ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಶೃಂಗೇರಿಗೆ ಬಂದು ತುಂಬಾ ವರ್ಷಗಳೇ ಆಗಿತ್ತು. ಲಾಸ್ಟ್ ಟೈಮು ಆಶುರ್ ಪಪ್ಪ ಕೂಡ ಬಂದಿದ್ರು. ಅವರಿಗೆ ವರ್ಕ್ ಶೆಡ್ಯೂಲ್ಸ್ ತುಂಬ ಇದ್ದಿದ್ದರಿಂದ, ಅದು ಅಲ್ಲದೆ ನಮ್ಮದು ಇದು ಸಡನ್ ಡಿಸಿಷನ್, ಹೊರಡುವಂಥ ಪ್ಲ್ಯಾನಿಂಗ್, ಸಡನ್ ಪ್ಲ್ಯಾನಿಂಗ್ ಡಿಸಿಷನ್ ಆಗಿದ್ದರಿಂದ ಅವರು ಬರೋಕ್ಕಾಗಲಿಲ್ಲ. ನಾನು ಕೆಲವು ಕ್ಲಿಪ್ಪಿಂಗ್ಸ್ ತಕ್ಕೊಂಡೆ ರೀಲ್ಸ್ಗೋಸ್ಕರ. ಅಲ್ಲೇ ಕೆಲವು ರೀಲ್ಸ್ ಮಾಡಿದೆ. ಇಂತಹ ಪ್ಲೇಸಸ್ ರೀಲ್ಸ್ ಮಾಡೋಕ್ಕೆ ನನಗೆ ತುಂಬಾ ಇಷ್ಟ. ತುಂಬಾ ಒಂದು ರೀತಿ ಇನ್ನೋವೇಟಿವ್ ಆಗಿರುವಂಥ ಪ್ಲೇಸ್, ನೈಸರ್ಗಿಕವಾಗಿ ನಮ್ಮ ಒಂದು ಕರ್ನಾಟಕದ ಶಿಲ್ಪಕಲೆಯ ಮಧ್ಯೆ ಮಾಡುವಂತಹ ರೀಲ್ಸ್ ನನಗೆ ಸಿಗೋದು ತುಂಬ ಅಪರೂಪ ನಮ್ಮ ಚಿತ್ರದುರ್ಗದಲ್ಲಿ. ಸೊ ಹೋದ ಕಡೆ ಈ ರೀತಿ ರೀಲ್ಸ್ ಮಾಡ್ಕೊಳ್ಳೋಕ್ಕೆ ನನಗೆ ತುಂಬಾ ಆಸೆ ಆಗುತ್ತೆ. ನನ್ನ ಮಗ ಕೂಡ ಹೆಲ್ಪ್ ಮಾಡಿದೆ. Thank you so much Ashu ಕಂದ.
ಎಸ್, ಈ ರೀತಿ ಆಯಿತು ಫ್ರೆಂಡ್ಸ್. ಇನ್ನೂ ಕೆಲವು ಪ್ಲೇಸಸ್ ಎಲ್ಲ ನೋಡಿದ್ವಿ, ಅದನ್ನ ನೀವು ನೋಡ್ತಾ ಹೋಗಿ. This is Lekha Priya's Multi Purpose channel. ಇದು ನೆಕ್ಸ್ಟ್ ಪ್ಲೇಸ್ನ ಹೋಗಿದ್ದು ಶೃಂಗೇರಿ ಮುಗಿದ ಮೇಲೆ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ. ಅದನ್ನು ಕೂಡ ಮುಗಿಸ್ಕೊಂಡ್ವಿ. ತುಂಬ ಚೆನ್ನಾಗಾಯಿತು ದರ್ಶನ ಮಾತ್ರ. ಅದೇನೋ ಎಲ್ಲ ಪ್ಲೇಸಸಲ್ಲೂ ಕೂಡ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ತುಂಬ ರಶ್ ಕೂಡ ಇತ್ತು, ಬಟ್ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಇದು ಈ ಪ್ಲೇಸ್ ಬಂದು ಧರ್ಮಸ್ಥಳ. ಎಸ್, ಫಸ್ಟ್ ಡೇನೇ ಧರ್ಮಸ್ಥಳ ಲಾಸ್ಟ್, that means ಲಾಸ್ಟಿಗೆ ಬೈ ಈವ್ನಿಂಗ್ ಧರ್ಮಸ್ಥಳ ಪ್ಲ್ಯಾನ್ ಮಾಡಿಕೊಂಡು ರೀಚ್ ಆಗಿ ದರ್ಶನ ಮುಗಿಸ್ಕೊಂಡು ಈ ರೀತಿ ಕೆಲವು ಪಿಕ್ಸ್ನ ತಗೊಂಡ್ವಿ. ಧರ್ಮಸ್ಥಳದಲ್ಲೂ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ತುಂಬಾ ಒಂಥರ ಆಶ್ಚರ್ಯಪಟ್ಟರು. ಯಾವ ಸರಿ ಬಂದಾಗಲೂ ಇಷ್ಟು ಚೆನ್ನಾಗಿ ದರ್ಶನ ಆಗೇ ಇರಲಿಲ್ಲ. ಶೃಂಗೇರಿಯಲ್ಲೇ ಆಗಿರಬಹುದು, ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲೇ ಆಗಿರಬಹುದು, ಧರ್ಮಸ್ಥಳದಲ್ಲೇ ಆಗಿರಬಹುದು, ತುಂಬಾ ತುಂಬ ಚೆನ್ನಾಗಾಯಿತು. ರಶ್ ಇದ್ದರೂ ಕೂಡ ಅದೇನೋ ನಮ್ಮನ್ನು ಮುಂದೆ ಮುಂದೆ ಬಿಟ್ಬಿಡ್ತಾಯಿದ್ರು, ನೀವು ಹೋಗಿ ನೋಡಿ, ನೀವು ಹೋಗಿ ನೋಡಿ ಅಂತ. ಸ್ಪೆಷಲ್ ದರ್ಶನಕ್ಕೆಲ್ಲ ಬಿಟ್ಬಿಟ್ರು. ನಿಜವಾಗ್ಲೂ we are blessed. So ಈ ರೀತಿ ಆಯಿತು. ನೆಕ್ಸ್ಟ್ ಇದನ್ನು ಮುಗಿಸ್ಕೊಂಡು ತುಂಬಾ ಸ್ವಲ್ಪ ಟಯರ್ಡ್ನೆಸ್ ಆಗಿತ್ತು. ಸ್ವಲ್ಪ ಚಿಲ್ ಔಟ್ ಮಾಡಿಕೊಂಡು ಈವ್ನಿಂಗ್ ಆಗಿದ್ದರಿಂದ ಅಲ್ಲಿ ಊಟ ಮಾಡಿಕೊಂಡು ಮಕ್ಕಳಿಗೆ ಐಸ್ ಕ್ರೀಮ್ ಕೊಡಿಸ್ರಿ ಮಮ್ಮಿ ಅಂತ ತುಂಬಾ ಹಠ ಮಾಡ್ದೆ ನನ್ನ ಆಶು. ಆಶುಗೆ ಅಸ್ತುಗೆ ಐಸ್ ಕ್ರೀಮ್ ಕೊಡಿಸಿ, ನನ್ನ ಬ್ರದರ್ಗೆ ಬ್ರದರ್ ವೈಫಿಗೆಲ್ಲ ಐಸ್ ಕ್ರೀಮ್ ಪಾರ್ಟಿ ಕೊಡಿಸಿ. ನೆಕ್ಸ್ಟ್ ಡೇ ಇದು ಸೌತಡ್ಕ ಗಣಪತಿಗೆ ಹೋದ್ವಿ. ಅಲ್ಲಿ ರೂಮ್ ಮಾಡ್ಕೊಂಡಿದ್ವಿ ಧರ್ಮಸ್ಥಳದಲ್ಲಿ, ಅದು ರೆಸ್ಟ್ ಮಾಡಿ ಸೌತಡ್ಕ ಗಣಪತಿಗೆ ಹೋದ್ವಿ. ಇದನ್ನು ನಾನು ನೋಡಿಯೇ ಇರಲಿಲ್ಲ ಖಂಡಿತವಾಗಿಯೂ. ಇದು ಮಸ್ಟ್ ವಿಸಿಟೆಡ್ ಪ್ಲೇಸ್ ಅಂತಲೇ ಹೇಳ್ತೀನಿ, ತುಂಬ ಚೆನ್ನಾಗಿದೆ ಪ್ಲೇಸ್. ಸೌತಡ್ಕ ಗಣಪತಿ ಮುಗಿಸ್ಕೊಂಡು ನಾವು ಹೋಗಿದ್ದು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ. ಸಖತ್ತಲ್ಲಿ ಸಖತ್ತು ಬಿಸಿಲಿತ್ತು, ತುಂಬ ಅಂದರೆ ಡಿಹೈಡ್ರೇಷನ್ ಆಗಿಬಿಟ್ಟಿತ್ತು. ನೆಕ್ಸ್ಟ್ ಹೋಗಿದ್ದು ಬೇಲೂರು ಹಳೆಬೀಡು ದೇವಸ್ಥಾನಕ್ಕೆ. ಬೇಲೂರು ಚೆನ್ನಕೇಶ್ವರ ಸ್ವಾಮಿ ದೇವಸ್ಥಾನದ ಆ ಚೆನ್ನಕೇಶ್ವರನ ದರ್ಶನವನ್ನು ನಿಮಗೆ ಮಾಡಿಸ್ತಾ ಇದ್ದೀನಿ. ಕೃತಾರ್ಥರಾಗೋಣ ನಾವೆಲ್ಲರೂ. ಆ ಶೂನ ಕೆಲವು ಪಿಕ್ಸ್ನ ನಾನು ತಗೊಂಡಿದ್ದೀನಿ. If you are interested ನೀವು ಇದನ್ನೆಲ್ಲ ನೋಡಬಹುದು. ಶಿಲ್ಪಕಲಾ ಕುಂಚದ ಈ ಒಂದು ಸೊಬಗಿನ ಬೇಲೂರು ಹಳೆಬೀಡಿನ ಶಿಲ್ಪಕಲೆ ಖಂಡಿತವಾಗಿಯೂ ಮನಸೂರೆಗೊಳ್ಳುವಂಥದ್ದು. ಹೊಯ್ಸಳರ ಕಾಲದ ವಿಷ್ಣುವರ್ಧನನ ಕೊಡುಗೆ ಈ ಬೇಲೂರು ಹಳೆಬೀಡು ದೇವಸ್ಥಾನ. ಜಕಣಾಚಾರ್ಯ ಶಿಲ್ಪಿಯ ಶಿಲ್ಪಕಲಾ ಕುಂಚದ ಒಂದು ಸೊಬಗನ್ನು ನಾವು ಮನ ತುಂಬಿಕೊಳ್ಬಹುದು. ಇದೆಲ್ಲ ಹೊರಾಂಗಣ ಒಳಾಂಗಣ ಸಂಪೂರ್ಣವಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ಫ್ಲ್ಯಾಟಾಗಿ ಹೋದೆ ನಾನಂತೂ. ಇಂಥ ಊರುಗಳಲ್ಲಿ ನಾವು ಯಾಕಪ್ಪ ಹುಟ್ಟಬಾರ್ದು ಅಂತ ಅನಿಸುತ್ತೆ. ಬಟ್ ನಮ್ಮ ಚಿತ್ರದುರ್ಗ ಏನು ಕಡಿಮೆ ಇಲ್ಲ, ಇಲ್ಲೂ ಕೂಡ ಸಾಕಷ್ಟು ಇತಿಹಾಸದ ಪ್ರತೀಕವಾದ ಶಿಲ್ಪಕಲೆ ಹಳೆ ಕೋಟೆ, ಏಳು ಸುತ್ತಿನ ಕೋಟೆ ಎಲ್ಲವೂ ಇದೆ. So I am blessed to be a Chitradurga citizen and ಚಿತ್ರದುರ್ಗದವಳಾಗಿ ನಾನು ತುಂಬಾ ಹೆಮ್ಮೆ ಪಡ್ತೀನಿ. ಇದು ನೀವು ನೋಡಲೇಬೇಕು. ಇಲ್ಲಿ ನನ್ನ ಮೂರು ಜನ ಮಕ್ಕಳು, ನನ್ನ ಮಗ ಆಶು, ನನ್ನ ಪುಟ್ಟ ಅಳಿಯಂದರು ಅಂಶು ಹಾಗೂ ಅಸ್ತು ಎಕ್ಸ್ಪ್ಲೋರ್ ಮಾಡ್ತೀವಿ ಅಂತ ಮೊಬೈಲ್ ಇಸ್ಕೊಂಡು ಹೋಗಿ ಏನೋ ಎಕ್ಸ್ಪ್ಲೋರ್ ಮಾಡಿದರು. ಇದು ಕಪ್ಪೆ ಚೆನ್ನಿಗರಾಯನ ದೇವಸ್ಥಾನ. ಮಮ್ಮಿ ಅಲ್ಲಿ ದೀಪ ಉರಿತಿತ್ತು. ದೇವರು ಕೂಡ ನಮಗೆ ಕಣ್ಣಿಗೆ ಕಾಣಿಸ್ತಾ ಇತ್ತು, ಆದರೆ ಬೇರೆ ಯಾರ ಕಣ್ಣಿಗೂ ಕಾಣಿಸ್ತಾ ಇರಲಿಲ್ಲ. ಫುಲ್ಲು ಡಾರ್ಕ್ ಇತ್ತು, ದೀಪ ಮಾತ್ರ ಕಾಣ್ತಾ ಇತ್ತು, ದೀಪದ ಬೆಳಕಲ್ಲಿ ಮಾತ್ರ ದೇವ್ರು ಕಾಣ್ತಾ ಇತ್ತು ಅಂತ ಏನೇನೋ ಕತೆಗಳು ಹೇಳಿದ್ರು. ಹೌದಾ ಮಗನೇ, ಹೌದಾ ಮಕ್ಕಳ ಅಂತ ನಾನು ತುಂಬ ಅಮೇಝಿಂಗಾಗಿ ಕೇಳಿದೆ. ಏನೋ ಮಕ್ಕಳ ಆಟ, ಒಟ್ಟಿಗೆ ಅವರು ಖುಷಿಪಟ್ಟರು ಬೇಲೂರು ಹಳೆಬೀಡು ದೇವಸ್ಥಾನದಲ್ಲಿ. ಅದೇ ನನಗೆ ಖುಷಿ, ಎಲ್ಲರಿಗೂ ಖುಷಿ ಕೊಟ್ಟುವಂತಹ ಟ್ರಿಪ್ ಇದು. It's one of the most cherishable and memorable trip ಅಂತಲೇ ಹೇಳ್ತೀನಿ. ಈ ಟ್ರಿಪ್ಪಲ್ಲಿ ಮಿಸ್ ಮಾಡ್ಕೊಂಡಿದ್ದು ನಮ್ಮ ಡ್ಯಾಡಿನ ತುಂಬ ತುಂಬ ಮಿಸ್ ಮಾಡ್ಕೊಂಡ್ವಿ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ತುಂಬಾ ಮಿಸ್ ಮಾಡ್ಕೊಂಡ್ವಿ. ಆಶು ಕೂಡ ಅವ್ರ ಪಾಪನ ತುಂಬಾ ಮಿಸ್ ಮಾಡ್ಕೊಂಡ. ಆ್ಯಂಡ್ then ಈ ಒಂದು ಪ್ಲೇಸಸ್ನ ನೀವು ಕೂಡ ಪ್ಲ್ಯಾನಿಂಗ್ ಮಾಡ್ಕೋಬೋದು 2 ಡೇಸ್ ಟ್ರಿಪ್ಪಲ್ಲಿ. One night stay, 2 day, that means 2 days 1 night ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿ ಅನಿಸುತ್ತೆ, ಯಾವುದೇ ರೀತಿ ಹೆಕ್ಟಿಕ್ ಅಂತ ಅನಿಸಲ್ಲ. ಸೊ ನಾನೊಂದು ಇನ್ಸಿಸ್ಟ್ ಮಾಡ್ತೀನಿ ಫ್ರೆಂಡ್ಸ್, ಈ ಬೇಲೂರು ಹಳೆಬೀಡು ಮಕ್ಕಳ ಜೊತೆಗೆ ಅಥವಾ ನೀವು ಹೋಗಬೇಕು ಅಂತ ಪ್ಲ್ಯಾನಿಂಗ್ ಮಾಡೋದಾದರೆ ಅಮರಶಿಲ್ಪಿ ಜಕಣಾಚಾರಿ ಅನ್ನುವಂಥ ಒಂದು ಓಲ್ಡ್ ಮೂವಿ ಇದೆ. ಕಲ್ಯಾಣ್ ಕುಮಾರ್ ಸರ್ ಆ್ಯಕ್ಟೆಡ್, ಕನ್ನಡದ ಮೊಟ್ಟ ಮೊದಲನೆಯ ವರ್ಣರಂಜಿತ ಚಿತ್ರ ಅಂತಲೇ ಹೇಳ್ತೀನಿ. ಅದನ್ನು ನೀವು ನೋಡಿ ಈ ಒಂದು ಪ್ಲೇಸಿಗೆ ವಿಸಿಟ್ ಕೊಟ್ಟರೆ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟ್ಫುಲ್ಲಾಗಿ ಇನ್ನೂ ಚೆನ್ನಾಗಿ ನೋಡಬಹುದು. ಬಟ್ ನಾವು ಈ ಪ್ಲೇಸಿಗೆ ಹೋಗಿ ಬಂದ ಮೇಲೆ ಮಕ್ಕಳಿಗೆ ಜೊತೆ ನಾವು ಕೂಡ ಈ ಅಮರಶಿಲ್ಪಿ ಜಕಣಾಚಾರಿ ಅನ್ನುವಂತಹ ಮೂವಿನ ನೋಡಿದ್ವಿ. ತುಂಬಾ ಇಂಟ್ರೆಸ್ಟ್ಫುಲ್ ಆ್ಯಂಡ್ ತುಂಬಾ ಇಂಟ್ರೆಸ್ಟ್ ಅಂತ ಒಂಥರ ಕ್ಯೂರಿಯಾಸಿಟಿ ಬಂತು. ಯಾಕಂದರೆ ಆ ಪ್ಲೇಸ್ ನೋಡಿ ಬಂದಿದ್ದಕ್ಕೆ. ನೀವು ಆ ಮೂವಿನ ನೋಡಿ ಈ ಪ್ಲೇಸಿಗೆ ಹೋದರೆ ಇನ್ನೂ ಈ ಪ್ಲೇಸ್ನ ತುಂಬಾ ಇಂಟ್ರೆಸ್ಟ್ಫುಲ್ಲಾಗಿ ನೀವು ನೋಡಬಹುದು. ಸೊ ಕರ್ನಾಟಕದಲ್ಲಿ ಕನ್ನಡಿಗರಾಗಿ ಹುಟ್ಟೋದಕ್ಕೆ ನಾವು ತುಂಬಾ ಅದೃಷ್ಟ ಮಾಡಿದ್ವಿ. ಮೋಸ್ಟ್ ಪ್ರಾಬಬ್ಲಿ ನಮ್ಮ ಇಂಡಿಯಾದಲ್ಲಿ ಇರುವಂತಹ, ಅದರಲ್ಲೂ ಕರ್ನಾಟಕದಲ್ಲಿ ಇರುವಂತಹ ಶಿಲ್ಪಕಲೆ ಬೇರೆ ಯಾವ ರಾಜ್ಯದಲ್ಲೂ ಇಂತಹ ಒಂದು ಆಳವಾದ ಕೆತ್ತನೆಯ, ಕುಸುರಿ ಕೆತ್ತನೆಯ ಡೀಟೇಲ್ಡ್ ಮ್ಯಾನರ್ ಎಲ್ಲೂ ಇಲ್ಲ ಅಂತ ನಾನು ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ. ಅದರಲ್ಲೂ ಈ ಹೊಯ್ಸಳೇಶ್ವರನ ಬೇಲೂರು ಹಳೆಬೀಡು ದೇವಸ್ಥಾನ, ಅಮರಶಿಲ್ಪಿ ಜಕಣಾಚಾರ್ಯರ ಕೆತ್ತನೆ, each and every minute thing ಯಾರಾದರೂ ಈ ಪ್ಲೇಸ್ನ ವಿಸಿಟ್ ಮಾಡಿದ್ರೆ ಅವ್ರಿಗೂ ಕೂಡ ಈ ಅನುಭವ ಖಂಡಿತವಾಗಿಯೂ ಆಗೇ ಆಗಿರುತ್ತೆ. ಇಷ್ಟು ವರ್ಷ ನಾನು ಈ ಪ್ಲೇಸ್ನ ನೋಡಿಲ್ಲ ಅನ್ನುವಂತಹ ರಿಗ್ರೆಟ್ ನನಗೆ ಕಾಡ್ತು. ಬಟ್ ಅಟ್ ಲಾಸ್ಟ್ ಫೈನಲಿ ನಾನು ನೋಡಿದೆ. ಸಾಯೋದಕ್ಕಿಂತ ಮುಂಚೆ ಖಂಡಿತವಾಗಿಯೂ ನಮ್ಮ ಈ ಕರ್ನಾಟಕದ ಒಂದು ಸುತ್ತು ನಾವು ಸುತ್ತಲೇಬೇಕು. ಈ ಅಮರಶಿಲ್ಪಿ, that means ಅಮರ ಶಿಲ್ಪಕಲೆಯನ್ನು ನಾವು ನೋಡಲೇಬೇಕು ಅಂತ ನಾನು ಇನ್ಸಿಸ್ಟ್ ಮಾಡ್ತೀನಿ. ಮಕ್ಕಳಂತೂ ನೋಡಿ ಯಾವ ರೀತಿ ಖುಷಿ ಪಡ್ತಾ ಇದ್ದಾರೆ ಅಂತ. They enjoyed a lot. ನಾನು ಕೂಡ ಕೆಲವು ಕ್ಲಿಪ್ಪಿಂಗ್ಸ್ನ ತಕ್ಕೊಂಡಿದ್ದು ಕೂಡ ನನಗೆ ಯಾವ ಪ್ಲ್ಯಾನಿಂಗ್ ಇಲ್ಲದೇ ಇದ್ದರೂ ಕೂಡ ಈ ರೀತಿ ಕೆಲವು ಕ್ಲಿಪ್ಪಿಂಗ್ಸ್ನ ತಕ್ಕೊಂಡಿದ್ದು ನನಗೆ ತುಂಬ ಒಳ್ಳೆ ಕೆಲಸ ಮಾಡಿದೆ ಅಂತ ಈಗ ಅನಿಸ್ತಾ ಇದೆ. ಸೊ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸುತ್ತೆ. ನನಗಂತೂ ನೋಡಿ ಯಾವ ರೀತಿ ನಾನು ತುಂಬಾ ಅಂದರೆ ಕಂಪ್ಲೀಟ್ಲಿ ಡೀಪ್ಲಿ ಇಮರ್ಸ್ ಆಗಿಬಿಟ್ಟಿದ್ದೀನಿ ಈ ಪ್ಲೇಸಲ್ಲಿ. ನನ್ನ ಹಾಗೆ ತುಂಬ ನನಗಿಂಥ ಪ್ಲೇಸಸ್ ಎಲ್ಲ ತುಂಬಾ ಇಷ್ಟ. Thanks to my brother ಅಂತಲೇ ಹೇಳ್ತೀನಿ. ತುಂಬ ಫೋರ್ಸ್ ಮಾಡಿ ನನ್ನ ತಮ್ಮ ಎಲ್ಲರನ್ನೂ ಹೊರಡಿಸ್ಬಿಟ್ಟ. ಯಾರಿಗೂ ಪ್ಲ್ಯಾನಿಂಗ್ ಇರಲಿಲ್ಲ, ನಮ್ಮ ಬಿಗ್ ಬ್ರದರ್ ನಾವು ಎಲ್ಲರನ್ನೂ ಹೊರಡಿಸ್ಬಿಟ್ಟ. Thank you so much Madhu and Shilpa. ಈ ಮೂಲಕ ನಿಮಗೆ thank you ಅಂತ ಹೇಳ್ತಾ ಇದ್ದೀನಿ, because ನೀವು ಫೋರ್ಸ್ ಮಾಡದೆ ಹೋಗಿದ್ದಿದ್ರೆ ನಾವು ಖಂಡಿತವಾಗಿ ಹೊರಡ್ತಾ ಇರಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಮತ್ತೊಂದು ಸಲ ಈ ಪ್ಲೇಸ್ಗೆ ಭೇಟಿ ಕೊಡಬೇಕು ಅಂತ ಆಸೆ ಇದೆ ವಿತ್ my husband. ಖಂಡಿತವಾಗಿ ಹೋಗಿ ಹೋಗ್ತೀವಿ. ಸೊ ಈ ವಿಡಿಯೋನ ನೋಡಿ ನಿಮ್ಗೆ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ನೀವು ಕೂಡ ಈ ಪ್ಲೇಸ್ಗೆ ನಿಮ್ಮ ಫ್ಯಾಮಿಲಿಯೊಂದಿಗೆ ಇನ್ನೇನು ಸಮ್ಮರ್ ವೆಕೇಷನ್ಸ್ ಬರ್ತಾ ಇದೆ, ಹೋಗಿ ಬನ್ನಿ ಅಂತ ನಾನು ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇಷ್ಟು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. You all take care, love you all, bye.